ಮೊದಲ ಸಿನಿಮಾ ಸಾರಥಿ ಚಿತ್ರೀಕರಣ ಸಮಯದಲ್ಲಿ ಪುನೀತ್ ರಾಜ್ಕುಮಾರ್ ಜೊತೆ ಪರಮಾತ್ಮ ಸಿನಿಮಾಗೆ ಸಹಿ ಮಾಡಿದ್ದರು. ನಂತರ 2012ರಲ್ಲಿ ಯಶ್ ಜೋಡಿಯಾಗಿ ಜಾನು ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಮೊದಲ ಚಿತ್ರ ಸಾರಥಿಯೇ ದೀಪಾಗೆ ಬ್ರೇಕ್ ಕೊಟ್ಟಿತು. ಪರಮಾತ್ಮ, ಸಕ್ಕರೆ, ಚಕ್ರವರ್ತಿ ಇವು ದೀಪಾ ಸನ್ನಿಧಿಯವರ ಹಿಟ್ ಚಿತ್ರಗಳು. ಸಾರಥಿ ಬೆಡಗಿ ದೀಪಾ ಸನ್ನಿಧಿ ಜೂನ್ 16, 1990ರಲ್ಲಿ ಚಿಕ್ಕಮಗಳೂರಿನಲ್ಲಿ ಜನಿಸಿದರು. ತಮ್ಮ ಮುಗ್ಧ ನಟನೆಯ ಮೂಲಕ ಕನ್ನಡಿಗರ ಮನದಲ್ಲಿ ಮನೆ ಮಾಡಿದವರು. ಬೆರಳೆಣಿಕೆಯ ಸಿನಿಮಾಗಳಲ್ಲಿ ನಟಿಸಿದ್ದರೂ ಕೂಡ ದೀಪಾ ಸನ್ನಿಧಿ ಅಪಾರ ಖ್ಯಾತಿ ಗಳಿಸಿದ್ದಾರೆ. ಮಾಡೆಲಿಂಗ್ ಮಾಡುತ್ತಿದ್ದ ದೀಪಾ ಸನ್ನಿಧಿ ಬಳಿಕ ನಟನೆಗೆ ಬಂದರು. ಕನ್ನಡದ ಸ್ಟಾರ್ ನಟರ ಜೊತೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ನಟನೆ, ಮಾಡೆಲಿಂಗ್ ಮಾತ್ರ ಅಲ್ಲ, ದೀಪಾ ಸನ್ನಿಧಿ ಜ್ಯುವೆಲರಿ ಡಿಸೈನ್ನಲ್ಲಿ ಒಂದು ವರ್ಷದ ಕೋರ್ಸ್ ಪೂರ್ಣಗೊಳಿಸಿದ್ದಾರೆ. ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಕೂಡ ಮಾಡಿದ್ದಾರೆ. ಸಿನಿಮಾ ಮಾಡುತ್ತಲೇ ದೂರ ಶಿಕ್ಷಣದ ಮೂಲಕ ಇಂಗ್ಲಿಷ್ ಸಾಹಿತ್ಯದಲ್ಲಿ ಪದವಿ ಪಡೆದಿದ್ದಾರೆ ದೀಪಾ ಸನ್ನಿಧಿಯವರು. ಚಿಕ್ಕಮಗಳೂರಿನಲ್ಲಿ ಹುಟ್ಟಿ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿರುವ ದೀಪಾ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಮೊದಲು ಗುರುತಿಸಿಕೊಂಡರು. ಸಾರಥಿ ಚಿತ್ರತಂಡ ನಡೆಸಿದ ಆಡಿಷನ್ನಲ್ಲಿ ಭಾಗವಹಿಸಿದ ಇವರು ಎರಡು ಸುತ್ತಿನ ಆಯ್ಕೆ ಪರೀಕ್ಷೆಗಳಿಗೆ ಒಳಪಟ್ಟ ನಂತರ ಪ್ರಮುಖ ಪಾತ್ರದಲ್ಲಿ ನಟಿಸಲು ಅವಕಾಶ ಪಡೆದರು. ಸಾರಥಿ ಚಿತ್ರದಲ್ಲಿ ನಟಿಸುತ್ತಿದ್ದ ವೇಳೆ ತಮ್ಮ ಎರಡನೇ ಚಿತ್ರ ಯೋಗರಾಜ್ ಭಟ್ ನಿರ್ದೇಶನದ ಪರಮಾತ್ಮ ಚಿತ್ರವನ್ನು ಒಪ್ಪಿಕೊಂಡರು. ಈ ಚಿತ್ರವು ಸಾರಥಿ ಚಿತ್ರದ ಬಿಡುಗಡೆಯಾದ ಒಂದು ವಾರದ ನಂತರ ಬಿಡುಗಡೆಯಾಯಿತು. ಪರಮಾತ್ಮ ಚಿತ್ರವೂ ಸಹ ಒಂದು ಯಶಸ್ವಿ ಚಿತ್ರವಾಗಿ ಹೊರಹೊಮ್ಮಿತು. ದೀಪಾರವರು 2011ರ ಬೆಂಗಳೂರು ಟೈಮ್ಸ್ ಫಿಲಂ ಅವಾರ್ಡ್ಸ್ನಲ್ಲಿ ಸಾರಥಿ ಮತ್ತು ಪರಮಾತ್ಮ ಚಿತ್ರಗಳಿಗಾಗಿ ಭರವಸೆಯ ಹೊಸ ನಟಿಯಾಗಿ ಆಯ್ಕೆಯಾದರು. ಪ್ರೀತಮ್ ಗುಬ್ಬಿ ನಿರ್ದೇಶನದ ಜಾನು 2012ರಲ್ಲಿ ಬಿಡುಗಡೆಯಾದ ಚಿತ್ರ. ರೆಡಿಫ್ ತಮ್ಮ ವಿಮರ್ಶೆಗಳಲ್ಲಿ ಇದು ಸಂಪೂರ್ಣ ದೀಪಾ ಸನ್ನಿಧಿ ಅವರ ಚಿತ್ರ ಎಂದು ಕರೆಯಿತು. 2014ರಲ್ಲಿ ಎಂದೆಂದೂ ನಿನಗಾಗಿ ಚಿತ್ರದಲ್ಲಿ ಸೌಮ್ಯ ಪಾತ್ರದಲ್ಲಿ ಕಾಣಿಸಿಕೊಂಡರು. ಇವರು ಈ ಪಾತ್ರವು ಸವಾಲಿನ ಪಾತ್ರವಾಗಿತ್ತು ಮತ್ತು ಅದನ್ನು ಇಷ್ಟಪಟ್ಟು ನಟಿಸಿರುವುದಾಗಿ ಹೇಳಿದ್ದರು. 2015ರಲ್ಲಿ ಕನ್ನಡ ಲೂಸಿಯಾ ಚಿತ್ರದ ರೀಮೇಕ್ ಎನಕ್ಕುಲ್ ಒರುವನ್ ಚಿತ್ರದ ಮೂಲಕ ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಕನ್ನಡದಲ್ಲಿ ಶ್ರುತಿ ಹರಿಹರನ್ ಮಾಡಿದ ಪಾತ್ರವನ್ನು ಇವರು ತಮಿಳಿನಲ್ಲಿ ಮಾಡಿದ್ದರು.